ಹೆಸರು?
ರಕ್ಷಿತಾ.
ರಕ್ಷಿತಾ ಅಂತ. ಓಕೆ, ಕನ್ನಡದಲ್ಲಿ ಬಿಗ್ ಬಾಸ್ ಏನಾದ್ರು ನೋಡ್ತೀರಾ?
ಯಾ, ನೋಡ್ತಾ ಇದ್ದೀನಿ.
ಯಾರು ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್?
ಐಶ್ವರ್ಯ ನನ್ನ ಫೇವ್ರೆಟ್ ಕಂಟೆಸ್ಟೆಂಟ್.
ಐಶ್ವರ್ಯ ಫೇವ್ರೆಟ್ ಯಾಕೆ?
ಲೈಕ್ ಅವ್ರು ಚೆನ್ನಾಗಿ ಆಡ್ತಿದ್ದಾರೆ, ಫಸ್ಟ್ ಇಂದ ಕನ್ಸಿಸ್ಟೆಂಟ್ ಇದೆ. 2 ವೀಕ್ ವೀಕ್ ಆದ್ರೂ ಪರವಾಗಿಲ್ಲ, ಬಟ್ ಈ ವಾರ ತುಂಬಾ ಚೆನ್ನಾಗಿ ಕಮ್ ಬ್ಯಾಕ್ ಮಾಡಿದ್ದಾರೆ.
ಹೌದು.
ಸೊ that ಅವ್ರಂದ್ರೆ ತುಂಬಾ ಇಷ್ಟ ಆಗ್ಲಿಂದನೂ ಅಷ್ಟೇ. ಲೈಕ್ ಲೋನ್ಲಿ ಆಗಿದ್ದಾರೆ ಅಂತ, ಆದ್ರಿಂದ ಅವ್ರಂದ್ರೆ ತುಂಬಾ ಇಷ್ಟ ಸ್ಟಾರ್ಟಿಂಗ್. ಮತ್ತೆ ಶಿಶಿರ್ ಅಂದ್ರೆ ಇಷ್ಟ.
ಅವರಿಬ್ರು ರಿಲೇಶನ್ಶಿಪ್ ಅಲ್ಲಿ ಇದಾರೆ ಅನ್ಸುತ್ತಾ?
ಅನ್ಸುತ್ತೆ, but the pair is really good.
Okay, and ಯಾರು ಬೇಗ ಇವತ್ತು ಈ ವಾರ ನಾಮಿನೇಷನ್ ಇಂದ ಹೋಗ್ಬೇಕು ಅಂತ ಅಂತೀರಾ?
ಲೈಕ್ ನನಗೆ ಚೈತ್ರ ಹೋಗ್ಬೇಕು.
ಚೈತ್ರ.
ತುಂಬಾ ಇರಿಟೇಟಿಂಗ್ ಕ್ಯಾರೆಕ್ಟರ್ ಆಕ್ಚುಲಿ ಅದು.
ಓಕೆ, ಬಕೆಟ್ ಹಿಡಿಯೋರು ಯಾರು ಅನ್ಸ್ತಾರೆ?
ಚೈತ್ರ ಹೋದ್ರೆ ಖುಷಿ ಆಗುತ್ತೆ. ಬಕೆಟ್ ಹಿಡಿಯೋದು ಸುರೇಶ್.
ಸುರೇಶ್. ಯಾರಿಗೆ ಹಿಡಿತಾರೆ?
ಅವ್ರೆಲ್ಲರಿಗೂ ಹಿಡಿತಾರೆ ಒಂದೊಂದ್ಸರಿ, ಚೈತ್ರನೂ ಹಿಡಿತಾಳೆ, ಆದ್ರೆ ಸುರೇಶ್ ಸ್ವಲ್ಪ ಜಾಸ್ತಿ ಅನ್ಸುತ್ತೆ.
And your opinion about Trivikram?
Is good only, ತುಂಬಾ ಚೆನ್ನಾಗಿದ್ದಾರೆ, ಹ್ಯಾಂಡ್ಸಮ್ ಆಗಿದ್ದಾರೆ ಅಷ್ಟೇ ಒಪಿನಿಯನ್, ಬೇರೆ ಏನಿಲ್ಲ. ಚೆನ್ನಾಗಿ ಆಡ್ತಿದ್ದಾರೆ.
Then Bhavya?
Bhavya over acting, ತುಂಬಾ ಓವರ್ ಆಕ್ಟಿಂಗ್ ಮಾಡ್ತಿದ್ದಾಳೆ.
Over acting. Okay, Usuruvalli ಅಂತ ಯಾರು ಅನ್ಸುತ್ತೆ ನಿಮ್ಗೆ?
ಚೈತ್ರ, ಗೌತಮಿ, ಚೈತ್ರ.
ಚೈತ್ರ. ಎಲ್ಲ ಚೈತ್ರ. ಅಂಡ್ ಗೌತಮಿ ಮತ್ತೆ ಮಂಜಣ್ಣ
ನನ್ಗೇನು ಮಂಜುಗ್ ಸ್ವಲ್ಪ ಫೀಲಿಂಗ್ಸ್ ಇದೆ ಅನ್ಸುತ್ತೆ, ಬಟ್ ಗೌತಮಿ ಆ ಕಡೆ ಆ ತರ ಇಲ್ಲ. ಬಟ್ ಅವಳು ಪಾಸಿಟಿವ್ ಅಂತ ಅನ್ಕೊಂಡ್ ಅನ್ಕೊಂಡೆ ನೆಗೆಟಿವ್ ತರ ಫೀಲ್ ಆಗ್ತಿದೆ. ಸೊ that ಅವಳು ನೆಗೆಟಿವ್, ಕಂಪ್ಲೀಟ್ ನೆಗೆಟಿವ್ ಅನ್ಸುತ್ತೆ ನನ್ಗೆ.
ಅವ್ರು ಮಾಡಿರೋದು ಮೋಕ್ಷಿತಾಗೆ ಸರಿ ಅನ್ಸುತ್ತಾ?
ನನ್ಗೆ ಇಷ್ಟ ಆಗಿಲ್ಲ ಆಕ್ಚುಲಿ. ಮೋಕ್ಷಿತಾ ಕರೆಕ್ಟಾಗೆ ಇದ್ದಾಳೆ. ಸ್ವಲ್ಪ ಮಂಜು ಮತ್ತೆ ಯಾರು ಗೌತಮಿ ಅವರಿಬ್ರು ಓವರ್ ಆಕ್ಟಿಂಗ್ ಇಂದ ಅವಳ ಬಗ್ಗೆ ಎಲ್ಲ ಕಂಪ್ಲೇಂಟ್ಸ್ ಆಗ್ತಿದೆ ಅಂತ ನನ್ಗೆ ಅನ್ಸುತ್ತೆ. ಮೋಕ್ಷಿತಾ ಓಕೆನೆ.
ಓಕೆ, ಈಗ ತ್ರಿವಿಕ್ರಮ್ ಮತ್ತೆ ಮೋಕ್ಷಿತಾ ಅಂತ ಫಸ್ಟ್ ವೈರಲ್ ಆಗ್ತಾ ಇತ್ತು ಅವ್ರಿಬ್ಬರದು ಕಪಲ್ ಅಂತ.
ಹೌದೌದು,
ಈಗ ಭವ್ಯ ಮತ್ತೆ ತ್ರಿವಿಕ್ರಮ್ ಅಂತ ಆಗ್ತಾ ಇದೆ. Which is the best ಅನ್ಸುತ್ತೆ ನಿಮ್ಗೆ?
ನನ್ಗೆ ಮೋಕ್ಷಿತಾ ತ್ರಿವಿಕ್ರಮ ಇಷ್ಟ.
ತ್ರಿವಿಕ್ರಮ್ ಬೆಸ್ಟ್ ಅನ್ಸುತ್ತೆ. Okay, thank you.
Thank you.
ನಿಮ್ಮ ಹೆಸರು?
ಅಭಯ್ ಸೂರ್ಯ ಅಂತ.
ಅಮಲ್ ಸೂರ್ಯ ಅಂತ.
ಅಮೂಲ್ ಸೂರ್ಯ ಅಲ್ಲ, Abhay Surya.
Abhay Surya. Okay, and Bigg Boss ನೋಡ್ತೀರಾ ಕನ್ನಡದಲ್ಲಿ?
ಹ್ಞೂ, ನೋಡ್ತೀನಿ.
ಯಾರು ನಿಮ್ ಫೇವ್ರೆಟ್ ಕಂಟೆಸ್ಟೆಂಟ್?
ಹನುಮಂತು.
ಹನುಮಂತು. ಯಾಕೆ ಅವ್ರಂದ್ರೆ ಇಷ್ಟ?
ಅವ್ರ ಹೆವಿ, ಅವ್ರ ತರ ಬೇರೆ ಆಡಕ್ಕಾಗಲ್ಲ. ಇಡೀ ಬಿಗ್ ಬಾಸ್ ಅಲ್ಲಿ ಬುದ್ಧಿವಂತ ಅಂದ್ರೆ ಅವ್ರೊಬ್ರೆ.
ಅವರೊಬ್ರೆ.
ಒಬ್ರೆ.
ಓಕೆ, ವಿನ್ ಅವ್ರು ಆಗ್ತಾರೆ ಅನ್ಕೊಂತ.
ಹಾ, ಅವರೇ ಆಗ್ಬೇಕು.
ಅಂಡ್ ಬಕೆಟ್ ಯಾರು ಹಿಡಿತಾರೆ?
ನಮ್ಮ ಮಾವ.
ನಿಮ್ಮ ಮಾವ ಸುರೇಶ್ ಅವರು.
ಸುರೇಶ್.
ಓಕೆ ಓಕೆ, ಉಸುರುವಳ್ಳಿ ಯಾರು ಅನ್ಸುತ್ತೆ ನಿಮ್ಗೆ?
ಗೌತಮಿ.
ಗೌತಮ್. ಯಾಕೆ?
ಪಾಸಿಟಿವ್ ಪಾಸಿಟಿವ್ ಅಂದ್ಬಿಟ್ಟು ಎಲ್ಲ ನೆಗೆಟಿವ್ ಮಾಡ್ತಾ ಇರ್ತಾರೆ ಅವರು.
ನೆಗೆಟಿವ್ ಮಾಡ್ತಾರೆ ಅಂದ್ರೆ ನಿಮ್ಗೆ
ಹಾ, ಮುಖವಾಡ ಹಾಕೊಂಡೇ ಇರ್ತಾರೆ ಆಲ್ಮೋಸ್ಟ್.
ಮೋಕ್ಷಿತಾಗೆ ಅವ್ರ ಮಧ್ಯೆ ಜಗಳ ಆಗಿದೆ ಅಲ್ಲ, ಅದು ಮೋಕ್ಷಿತಾ ಅವ್ರು ಕರೆಕ್ಟ್ ಇದಾರಾ ಇಲ್ಲಾಂದ್ರೆ ಗೌತಮಿ ಅವ್ರು ಕರೆಕ್ಟ್ ಇದಾರಾ?
ಹ್ಮ್. ಮೋಕ್ಷಿತ.
ಮೋಕ್ಷಿತಾ
ಯಾಕಂದ್ರೆ ಮೋಕ್ಷಿತ ನಂಗೆ ತುಂಬಾ ಇಷ್ಟ.
ತುಂಬಾ ಇಷ್ಟ. Okay, thank you.
Thank you.
ಕನ್ನಡದಲ್ಲಿ ಬಿಗ್ ಬಾಸ್ ನೋಡ್ತೀರಾ? ಯಾರು ನಿಮ್ ಫೇವ್ರೆಟ್ ಕಂಟೆಸ್ಟೆಂಟ್?
ಹಾ, ನೋಡ್ತೀನಿ. ಮೋಕ್ಷಿತ.
ಯಾಕೆ ಮೋಕ್ಷಿತಾ ಅವ್ರಂದ್ರೆ ಇಷ್ಟ ನಿಮ್ಗೆ?
ಅವ್ರು ಹೆಂಗಿದಾರೋ ಹಂಗಿದಾರೆ, ಅವ್ರ ಆಟ ಅವ್ರು ಆಡ್ತಿದ್ದಾರೆ.
ಮೋಕ್ಷಿತಾಗೆ ಅಲ್ಲಿ ಬಿಗ್ ಬಾಸ್ ಹೋಮ್ ಅಲ್ಲಿ ಹೌಸ್ ಅಲ್ಲಿ ದ್ರೋಹ ಆಗಿದೆ ಅನ್ಸುತ್ತಾ?
ಆಗಿದೆ. ಮಂಜಣ್ಣ ಮತ್ತೆ ಗೌತಮಿಂದ ಹಾಗೆ ಆಗಿದೆ.
ಓಕೆ, ಯಾರು ವಿನ್ ಆಗ್ತಾರೆ ಅನ್ಸುತ್ತೆ ನಿಮ್ಗೆ?
ಅವ್ರ್ ನನ್ಗೆ ಹನುಮಂತ.
ಹನುಮಂತ ವಿನ್. ಮೋಕ್ಷಿತಾ ಅವ್ರಂದ್ರೆ ಇಷ್ಟ ಅಂತೀರಾ, ವಿನ್ನರ್ ಹನುಮಂತನಾ? ಓಕೆ, ಟಾಪ್ 5 ಅಲ್ಲಿ
ಅದಕ್ಕಿಂತ ಜಾಸ್ತಿ ಹನುಮಂತ ಜಾಸ್ತಿ ಇಷ್ಟ.
ಹನುಮಂತ ಜಾಸ್ತಿ ಇಷ್ಟ. ಓಕೆ, ಟಾಪ್ 5ಗೆ ಯಾರು ಬರ್ತಾರೆ?
ಟಾಪ್ 5 ಮಂಜಣ್ಣ ಬರ್ಬೋದು.
ಮಂಜಣ್ಣ. ಮತ್ತೆ?
ಮಂಜಣ್ಣ, ಶಿಶಿರ್ ಬರ್ಬೋದು.
ಹಾ,
ತ್ರಿವಿಕ್ರಮ್ ಬರ್ಬೋದು.
ತ್ರಿವಿಕ್ರಮ್. ಓಕೆ, ಮತ್ತೆ?
ಅಷ್ಟೆ.
ಅಷ್ಟೇ. ಮೋಕ್ಷಿತಾ ಬರಲ್ವಾ? ಇಷ್ಟ ಆದ್ರೂ?
ಮೋಕ್ಷಿತ ಬರ್ತಾರೆ, ಅಂದ್ರೆ ಅಷ್ಟು ಆಗಲ್ಲ ಅನ್ಸುತ್ತೆ, ಡೌಟ್.
ಹಾ, ಓಕೆ. ಮುಖವಾಡ ಹಾಕೊಂಡು ಯಾರು ಆಡ್ತಾ ಇದಾರೆ ಅಂತ ಅನ್ಸುತ್ತೆ ನಿಮ್ಗೆ?
ಮುಖವಾಡ ಹಾಕೊಂಡು ಆಡ್ತಾರೋ ಅನ್ಸುತ್ತೆ. ಇವಳು ಮಂಜನ ಅಲ್ಲ, ಗೌತಮಿ ಅನ್ಸುತ್ತೆ.
ಗೌತಮಿ ಅವರು ಮುಖವಾಡ ಹಾಕೊಂಡು ಪಾಸಿಟಿವಿಟಿ.
ಪಾಸಿಟಿವ್ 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 ಅಂತ ಅದೊಂದು ಇಟ್ಕೊಂಡ್ಬಿಟ್ಟಿದ್ದಾಳೆ, ಆದ್ರೆ ಪಾಸಿಟಿವ್ ಅವಳ್ ಎಲ್ಲೂ ಕಾಣಿಸೇ ಇಲ್ಲ.
ಹಾ, ಎಲ್ಲೂ ಕಾಣ್ತಿಲ್ಲ. Okay, fine, thank you.
Welcome.
ನಿಮ್ಮ ಹೆಸರು?
ಮೋನಿಶ್ ಅಂತ.
ಬಿಗ್ ಬಾಸ್ ನೋಡ್ತೀರಾ ಕನ್ನಡದಲ್ಲಿ?
ನೋಡ್ತೀನಿ.
ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು?
ತ್ರಿವಿಕ್ರಮ್.
ತ್ರಿವಿಕ್ರಮ್. ಯಾಕೆ ಅವ್ರಂದ್ರೆ ಇಷ್ಟ ನಿಮ್ಗೆ?
ಯಾಕಂದ್ರೆ ಅವನು ಸ್ಟ್ರೈಟ್ ಟು ಸ್ಟ್ರೈಟ್ ಏನಾಯ್ತು ಹಂಗೆ ಮಾತಾಡ್ತಾನೆ, ಗೇಮ್ಸ್ ಎಲ್ಲ ಚೆನ್ನಾಗಿ ಆಡ್ತಾರೆ.
ಅದಕ್ಕಾಗಿ ಅವ್ರಂದ್ರೆ ಇಷ್ಟ. ಯಾರು ವಿನ್ ಆಗ್ತಾರೆ?
ಅವರೇ ಆಗ್ಬೋದು, ಅವರೇ ಆಗ್ತಾರೆ.
ಅವರೇ ಆಗ್ಬೋದು. ಓಕೆ. ಅಂಡ್ ಭವ್ಯ ಜೊತೆ ರಿಲೇಶನ್ಶಿಪ್ ಹೆಂಗೆ ಅನ್ಸುತ್ತೆ ಅವ್ರ ಜೊತೆ?
ಏನೋ ಗೊತ್ತಿಲ್ಲ,
ಅಂದ್ರೆ ಲವ್ ಅಲ್ಲಿ ಇದಾರೆ ಅನ್ಸುತ್ತಾ?
ಹಂಗೇನಿಲ್ಲ, ಫ್ರೆಂಡ್ಸ್ ಫ್ರೆಂಡ್ಸ್ ತರ ಅವರೇ.
ಬಟ್ ಭವ್ಯದೇನು ಕಾಣಿಸಲ್ಲ, ತ್ರಿವಿಕ್ರಮ್ ಡಾಮಿನೆಂಟ್ ಆಗಿರ್ತಾರಲ್ಲ, ಅದ್ರ ಬಗ್ಗೆ?
ತ್ರಿವಿಕ್ರಮ ಅಂದ್ರೆ ಭವ್ಯ ತ್ರಿವಿಕ್ರಮ ಇಲ್ಲ ಅಂದಿದ್ರೆ ಅವಳು ಇಷ್ಟೊತ್ತಿಗೆ ಎಲ್ಲ ಹೋಗ್ಬಿಡ್ತಾ ಇದ್ಲು.
ಹೋಗ್ಬಿಡ್ತಾ ಇದೆ.
ಹಾ.
Okay. And what about Manjanna?
Manjanna ಒಂದು ಗ್ರೇ ಏರಿಯಾ ಕಂಡಿಡ್ದವನೆ, ತಿರ್ಗಾ ಸ್ಟ್ರಾಟಜಿ ಕಿಂಗು.
ಹಾ,
ಇವಾಗ ಎಲ್ಲಾರು ರಿವರ್ಸ್ ಆಗೋರ್ ಮನೆಯಲ್ಲಿ.
ಹೌದಾ?
ಹಾ.
ಫೇಕ್ ಯಾರು ಅನ್ಸ್ತಾರೆ ನಿಮ್ಗೆ?
ಫೇಕ್ ಯಾರಂದ್ರೆ ಚೈತ್ರ ಅನ್ಸುತ್ತೆ.
ಚೈತ್ರ. ಈ ವೀಕ್ ಯಾರು ಹೋಗ್ತಾರೆ?
ಈ ವೀಕಲ್ಲಿ ನಾಮಿನೇಷನ್ ನೋಡ್ಕೊಂಡು ಹೇಳ್ಬೇಕು, ಹೋದ್ರೆ ಚೈತ್ರನೇ ಹೋಗ್ಬೋದು.
ಹಾ, ಚೈತ್ರ ಹೋಗ್ಬೋದು. ಫೇಕ್ ಅಂದ್ರೆ ಯಾರಂದ್ರೆ ಚೈತ್ರ.
ಚೈತ್ರನೇ.
Thank you. ಕನ್ನಡದಲ್ಲಿ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀನಿ.
ಯಾರು ನಿಮ್ ಫೇವ್ರೆಟ್?
ಉಗ್ರಂ ಮಂಜು.
ಉಗ್ರಂ ಮಂಜು. ಯಾತಕ್ಕಾಗಿ ಅವ್ರು ನಿಮ್ಗೆ ಫೇವ್ರೆಟ್?
ಅವ್ರ ಗ್ರಾಫ್ ಮೇಲೆ ಮೇಲೆ ಹೋಗ್ತಿದೆ ಹೊತ್ತು ಎಲ್ಲಾರ್ ಕಂಟೆಸ್ಟೆಂಟ್ ತರ ಕೆಳಗಡೆ ಮೇಲೆ ಕೆಳಗಡೆ ಮೇಲೆ ಹೋಗ್ತಿಲ್ಲ, ಹೋಗ್ತಾನೆ ಇದೆ. ಅದಕ್ಕೆ
ಅಂದ್ರೆ ಉಗ್ರಂ ಮಂಜು ಬಿಗ್ ಬಾಸ್ ಮನೆಯಲ್ಲಿ ನಾನೇ ನಂದು ಎಲ್ಲ ಅಂತ ಮಾತಾಡ್ತಾರಲ್ಲ, ಅದು ನಿಮ್ಗೆ ಸರಿ ಅನ್ಸುತ್ತಾ?
ಎಲ್ಲರಿಗೂ ಆ ಥರ ಇರುತ್ತೆ, ಬಟ್ ಅವ್ರು ಓಪನ್ ಆಗಿ ಹೇಳ್ತಿದ್ದಾರೆ ಅಷ್ಟೇ.
ಅಂಡ್ ಗೌತಮಿ ಮತ್ತೆ ಮಂಜು ಅವ್ರದ್ದು ರಿಲೇಶನ್ಶಿಪ್ ಬಗ್ಗೆ ಏನ್ ಹೇಳ್ತೀರಾ ನೀವು?
ಅವರಿಬ್ರು ಜಸ್ಟ್ ಫ್ರೆಂಡ್ಸ್ ಆಗಿದ್ದಾರೆ, ಅದು ತುಂಬಾ ಚೆನ್ನಾಗಿದೆ ನೋಡೋಕೆ. ಬೇರೆಯವ್ರು ಏನಾದ್ರು ಅನ್ಕೊಳ್ಳಿ, because ಅದು ಅವ್ರ ಮೆಂಟಾಲಿಟಿ ಅಂತ ನಾನು ಯೋಚನೆ ಮಾಡ್ತೀನಿ. ಅವ್ರಿಗಂತೂ ಕ್ಲಿಯಾರಿಟಿ ಇದೆ ಗೆಳೆಯ ಗೆಳತಿ ಅಂತ. ಬೇರೆಯವ್ರು ಏನ್ ಅನ್ಕೊಂಡ್ರು ಅವ್ರಿಗೆ ಅದು ಬೇಕಾಗಿಲ್ಲ ಅನ್ನೋದು ಅವ್ರ ಕ್ಲಾರಿಟಿ ತುಂಬಾ ಚೆನ್ನಾಗಿದೆ. ಅದಕ್ಕೆ
ಈಗ ಬಿಗ್ ಬಾಸ್ ಮನೆಯಲ್ಲಿ ಗೆಳೆಯ ಗೆಳತಿ ಅನ್ಕೊಂಡ್ ಹೋದ್ರೆ ಲೈಕ್ ಕಪ್ಪು ಅವ್ರಿಬ್ರು ಎತ್ಕೊಂಡ್ ಹೋಗ್ತಾರಲ್ಲ, ಒಬ್ರು ಎತ್ಕೊಂಡ್ ಹೋಗ್ತಾರ?
ಅವ್ರು ಹಂಗ ಇವಾಗ ನೋಡಿ, ಅವ್ರಿಬ್ರು ಫ್ರೆಂಡ್ಶಿಪ್ ಏನೇ ಇರ್ಲಿ, ಅದು ಅವ್ರ ಕ್ಲಾರಿಟಿ ಇದೆ. ಹಂಗಂತ ಅವ್ರು ಹೇಳ್ತಾ ಇಲ್ಲ, ಇಲ್ಲ ನಾನ್ ವಿನ್ ಆದ್ರೆ ನೀನ್ ಕೊಡ್ತೀನಿ, ನೀನ್ ವಿನ್ ಆದ್ರೆ ನಾನು ಕೊಡ್ತೀನಿ ಅಂತ ಇಬ್ರಲ್ಲಿ ಯಾರು ಒಬ್ರು ಇಲ್ಲ.
ಬಟ್ ಗೌತಮಿ ಮತ್ತೆ ಮಂಜು ಅವರಲ್ಲಿ ಅನ್ಸಲ್ವಾ ಲೈಕ್ ಗೌತಮಿ ಅವರು ಡಾಮಿನೆಂಟ್ ಆಗಿದ್ದಾರೆ ಅಂತ?
ಅವ್ರಿಗ ಅನ್ಸುತ್ತೆ, ಅವ್ರಿಗ
ಅವ್ರಿಗನ್ಸಲ್ಲ, ಲೈಕ್ ವೀಕ್ಷ ನೋಡೋದಕ್ಕೆ ಹಂಗೆ ಕಾಣುತ್ತೆ.
ಕಾಣಿಸೋದಂದ್ರೆ ನಿಮ್ಗೆ ಹಂಗ ಅನ್ಸ್ತದೆ. ಅವ್ರ ಇದ್ರಲ್ಲಿ ಆತರ ಇಲ್ಲ ಅಂದ್ರೆ ಅವ್ರ ಕ್ಲಾರಿಟಿ ಇದ್ರೆ ಅಷ್ಟೇ ಸಾಕು, ನಮ್ಗದ್ರ ಅನ್ಸೋ ಅವಶ್ಯಕತೆ ಇಲ್ಲ.
ಓಕೆ. ಈ ವೀಕೆಂಡ್ ಅಲ್ಲಿ ಯಾರ ಮನೆಗೆ ಹೋಗ್ತಾರೆ ಅನ್ಸುತ್ತೆ?
ಐಶು ಇಲ್ಲ ಶಿಶಿರ್
ಐಶ್ವರ್ಯ, ಶಿಶಿರ್. ಅಂದ್ರೆ ಅವ್ರಿಬ್ರು ಅಂದ್ರೆ ನಿಮ್ಗೆ ಆಗಲ್ಲ.
ಕನ್ಫರ್ಮ್ ಇಬ್ರು ಈ ಹೋದ್ರೆ ಇಬ್ರು ಹೋಗ್ಬಿಡ್ಲಿ ಅಂತ ಫೀಲ್ ಆಗಿದೆ. Because Shishir first ಚೆನ್ನಾಗಿ ಗ್ರಾಫ್ ಚೆನ್ನಾಗಿ ಮೇಂಟೈನ್ ಮಾಡ್ತಿದ್ರು, ಆಮೇಲೆ ಫುಲ್ಲು ಲೋ ಅಲ್ಲಿ ಹೊಟ್ಟೋದ್ರು.
ಆಮೇಲೆ what about Chaitra
ಅವ್ರು ಆಟ ಕುಂಡು ಲೆಕ್ಕಕ್ಕಿಲ್ಲ, ಅವ್ರು ಹೋದ್ರು ಪರವಾಗಿಲ್ಲ.
ಅಂಡ್ ಇವರು ಮೋಕ್ಷಿತಾ ಅವ್ರ ಬಗ್ಗೆ?
ಮೋಕ್ಷಿತ ಅವರು ಇವ್ರ ತರಾನೇ ಇರಿಟೇಟಿಂಗ್, because ಅವ್ರು ಯಾವಾಗ್ಲೂ ಹಿಂದೆಗಡೆನೆ ಮಾತಾಡ್ತಾರೆ. ಅಷ್ಟು ಧೈರ್ಯ ಇದ್ರೆ ಇವಾಗ ಅದ್ ನಿಮ್ಮ ಹತ್ರ ಚೆನ್ನಾಗಿ ಇರ್ತಾರೆ, ಚೆನ್ನಾಗಿ ಮಾತಾಡ್ತಾರೆ. ಆಮೇಲೆ ಹಿಂದೆ ಹೋಗಿ ಮಾತಾಡಿದ್ರೆ ಅವರು ಮತ್ತೆ ಬೇರೆಯವ್ರ ಮೇಲೆ ಎತ್ತಾಕ್ತಾರೆ, ನೀವೇ ನಮ್ಗೆ ಮಾತಾಡಿದ್ ಹಿಂಗ್ ಮಾತಾಡಿದ್ರಿ ಅಂತ.
ತ್ರಿವಿಕ್ರಮ್ ಅವರು ಬಗ್ಗೆ?
ತ್ರಿವಿಕ್ರಮ್ ಅವರು ಭವ್ಯ ಭವ್ಯ ಭವ್ಯ, ಚೆನ್ನಾಗಿಲ್ಲ, ನಿಜ ಚೆನ್ನಾಗಿಲ್ಲ.
ಆಕ್ಚುಲಿ ಭವ್ಯ ಭವ್ಯ ಅಂತ ಲೈಕ್ ಭವ್ಯ ಅವ್ರು ಹೋಗ್ತಾ ಇದಾರೆ ತ್ರಿವಿಕ್ರಮ್ ಹಿಂದೆ, ತ್ರಿವಿಕ್ರಮ್ ಅವ್ರು ಹೋಗ್ತಾ ಇಲ್ವಲ್ಲ? ತ್ರಿವಿಕ್ರಮ್ ಅವರು ಮೋಕ್ಷಿತ ಹಿಂದೆ ಹೋಗ್ತಾ ಇದಾರೆ, ಭವ್ಯ ಹಿಂದೆ ಅಲ್ವಲ್ಲ?
ಭವ್ಯ ಅವ್ರು ಹೇಳ್ತಿದ್ದಾರೆ, ತ್ರಿವಿಕ್ರಮ್ ಅವ್ರು ಹೇಳ್ತಾ ಇಲ್ಲ, ಅಷ್ಟೇ ಡಿಫ್ರೆನ್ಸ್.
ಹೌದಾ? Okay, thank you, nice to meet you.
Thank you.